Janashakthi ಮೀಡಿಯಾಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. Dharmastala ಸುತ್ತಮುತ್ತಲಿನ ಅಸಹಜ ಸಾವುಗಳ ಬಗ್ಗೆ ತುಂಬ ಕೇಳ್ತಾ ಇದೆ, ನಾವು ಮಾತಾಡಿದ್ದೀವಿ ನಿಮ್ಮ ಹತ್ರ. ಇತ್ತೀಚಿನ ಬೆಳವಣಿಗೆಗಳು ಮತ್ತು ಆ ಬೆಳವಣಿಗೆಗಳ ಪರಿಣಾಮ ಏನಾಗಬಹುದು ಅನ್ನುವ ಕುತೂಹಲದೊಂದಿಗೆ ನಿಮ್ಮ ಜೊತೆ ಮಾತಾಡೋದಕ್ಕೆ ನಾನು ಬಂದಿದ್ದೀನಿ. ನಾನು KS Vimala. ಈ Dharmastala ಸುತ್ತಮುತ್ತಲಿನ ಅಸಹಜ ಸಾವುಗಳು ಅಂತ ಹಣೆಪಟ್ಟಿ ಕಟ್ಟಿರುವಂತಹ ಏನೊಂದಿಷ್ಟು ಪ್ರಕರಣಗಳು ನಡೆದವು, ಆ ಪ್ರಕರಣಗಳ ಬೆಳವಣಿಗೆ ಏನಾಗ್ತಾ ಇದೆ ಅಂತ ನೋಡುವಾಗ ಅದು ಹೊಸ ಹೊಸ ಆಯಾಮವನ್ನು ಪಡ್ಕೋತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅಂಥದ್ರಲ್ಲಿ ಒಂದು ಇವತ್ತು ಬ್ರೇಕಿಂಗ್ ನ್ಯೂಸ್ ಬಂದ ಹಾಗೆ 5 ಪಾಯಿಂಟಲ್ಲಿ ತೋರಿಸಿ, ನಮಗೆಲ್ಲ ಗೊತ್ತಿದೆ, ತಾನು ಶವ ಹೂತೆ, ಆ ಹೂತಿದ್ದು ನನಗೆ ತುಂಬಾನೇ ಕಾಡ್ತಾ ಇದೆ, ಸಣ್ಣ ಸಣ್ಣ ವಯಸ್ಸಿನ ಹೆಣ್ಮಕ್ಳ ಶವ ಹೂತಿದ್ದೀನಿ ನಾನು ಅಂತ ಒಬ್ಬ ಸಾಕ್ಷಿ ಫಿರ್ಯಾದುದಾರ ಬಂದಿರೋ ಅಂಥದ್ದು, ಬಂದಿರೋ ಹಿನ್ನೆಲೆಯಲ್ಲಿ SIT ನೇಮಕ ಆಗಿರೋ ಅಂಥದ್ದು ಮತ್ತು SITಗೆ ಕರ್ನಾಟಕದ ಸಂದರ್ಭದಲ್ಲಿ ದಕ್ಷ ಅಧಿಕಾರಿಗಳು ಅಂತ ಹೆಸರು ಪಡೆದಂಥವರು ಅದರ ನೇತೃತ್ವ ಮತ್ತು ಜೊತೆಗೆ ಕೆಲಸ ಮಾಡೋದಕ್ಕೆ ನಿಯೋಜಿಸಲ್ಪಟ್ಟಿದ್ದು, ಇವೆಲ್ಲವೂ ಕೂಡ ಪ್ರತಿ ಕ್ಷಣದ ಮಾತುಗಳಾಗಿ ನಮ್ಮ ಕಿವಿಗೆ ಕೇಳ್ತಾ ಇದೆ, ಕಣ್ಣಿಗೆ ಕಾಣ್ತಾ ಇದೆ ಅವ್ರು ಮಾಡ್ತಾ ಇರುವಂತಹ ಕೆಲಸ. ಆ ಹಿನ್ನೆಲೆಯಲ್ಲಿ ಸಾಕ್ಷಿ ಫಿರ್ಯಾದುದಾರ ಕೆಲವು ಸ್ಥಳಗಳನ್ನು ತೋರಿಸಿದ್ರು. ಆ ತೋರಿಸಿದ ಕಡೆಗೆ ಇವರೆಲ್ಲರೂ ಹೋಗಿ ಗುಂಡಿ ಅಗೆಯುವ ಕೆಲಸವನ್ನ ಮಾಡಿದ್ರು. ನಿನ್ನೆ ಸಂಜೆವರೆಗೆ ಅಗದ ಗುಂಡಿಗಳಲ್ಲಿ ಏನೂ ಸಿಕ್ಕಿಲ್ಲ ಅಂತ ಅನ್ನುವಾಗ ಏನೂ ಇಲ್ಲ, ಸುಮ್ಮನೆ ಅದು ಕತೆ ಕಟ್ಟಿದ್ದು ಅಂತ ಹೇಳುವಂತಹ ಮಾತುಗಳನ್ನ ಮತ್ತು ನಮ್ಮ ರಾಜ್ಯದ ವಿರೋಧ ಪಕ್ಷ ಅಂತ ಕರೆಸಿಕೊಳ್ಳುವಂತಹ ಬಿಜೆಪಿಯ ನಾಯಕರುಗಳು ಅಸಂಬದ್ಧ ಪ್ರಲಾಪಗಳನ್ನು ಕೂಡ ಶುರು ಮಾಡಿದ್ದು, ಇದೆಲ್ಲವನ್ನ ನಾವು ನೋಡಿದ್ದೀವಿ, ಕೇಳಿದ್ದೀವಿ. ಆದರೆ ಇವತ್ತು ಬಂದಿರುವ ಸುದ್ದಿಯ ಪ್ರಕಾರ ಅಥವಾ ನಿನ್ನೆ ಸಂಜೆ ತಡವಾಗಿ ನಮಗೆ ಬಂದಿರುವಂತಹ ಒಂದು ಸುದ್ದಿ ಏನಂತಂದ್ರೆ, ಒಂದು ಕಡೆ ತೋಡಿದ ಗುಂಡಿಯಲ್ಲಿ ಕೆಂಪು ರವಿಕೆಯ ಸಿಕ್ಕಿದೆ, ಪೀಸು ಸಿಕ್ಕಿದೆ ಮತ್ತು ATM card ಸಿಕ್ಕಿದೆ ಮತ್ತು ಪ್ಯಾನ್ ಕಾರ್ಡ್ ಸಿಕ್ಕಿದೆ, ಒಬ್ಬ ಗಂಡಸು ಮತ್ತು ಒಬ್ಬ ಹೆಂಗಸಿನದು ಅನ್ನುವಂತಹ ಮಾಹಿತಿಗಳನ್ನು ಕೂಡ ಮಾಧ್ಯಮಗಳು ವರದಿ ಮಾಡಿದ್ದನ್ನು ನಾವು ನೋಡಿದ್ದೀವಿ. ಅಂತಂದ್ರೆ ಈ ತರದ ಅಸಹಜ ಸಾವುಗಳು ಅಂತ ಹೇಳುವಂತಹ ಹಣೆಪಟ್ಟಿಯನ್ನ ಕಟ್ಟಿರುವಂತಹ ಪ್ರಕರಣಗಳ ಕುರುಹು ಅಲ್ಲಿದೆ ಅಂತನ್ನೋದಂತೂ ಸಾಬೀತಾಯ್ತು. ಹಾಗೆ ಹೇಳುವಾಗ್ಲೇನೆ ನಮಗೆ ಆ Dharmastala ದ ಆ ಊರಿನ ಪಂಚಾಯಿತಿಯ ಜನ ಆ ಥರದಲ್ಲಿ ಅಸಹಜ ಸಾವುಗಳಾದಾಗ ಅದನ್ನ ಪತ್ತೆ ಮಾಡೋಕ್ಕೆ ಆಗದೆ ಇದ್ದಾಗ ನಮ್ಮ ಪಂಚಾಯಿತಿಯಲ್ಲಿ ನಾವು ಚರ್ಚೆ ಮಾಡಿ ತೀರ್ಮಾನ ಮಾಡಿ ದಫನ್ ಮಾಡೋದಕ್ಕೆ ಆರ್ಡರ್ ಕೊಟ್ಟಿದ್ದೀವಿ ಅನ್ನುವಂತಹ ಮಾಧ್ಯಮಗೋಷ್ಠಿಯನ್ನ ಮಾಡಿದ್ದು ಕೂಡ ನಮ್ಮ ಗಮನದಲ್ಲಿದೆ. ಒಂದೊಮ್ಮೆ ಇರಬಹುದು, ಆತ ಅಂತಹ ಕ್ಷೇತ್ರಗಳಿಗೆ ಬಂದಾಗ, ದೇವಸ್ಥಾನಗಳಿಗೆ ಹೋದಾಗ, ನದಿ ತೀರಕ್ಕೆ ಹೋದಾಗ ಕಾಲ್ಜಾರಿ ಬಿದ್ದು ಅಥವಾ ಆತ್ಮಹತ್ಯೆನೇ ಮಾಡಿಕೊಂಡು ಸಾಯಬಹುದು ಜನ, ಅದನ್ನ ಇಲ್ಲ ಅಂತ ನಾವು ಹೇಳೋದಿಲ್ಲ. ಆದರೆ ಹಾಗೆ ಸತ್ತವರನ್ನ ಅವರ ಯಾರು ದಾತಿಕರು ಬರ್ದೇನೆ ದಿಕ್ಕು ದೆಸೆ ಇಲ್ಲದಂಥದ್ದು ಅಂತನ್ನುವ ಕಾರಣಕ್ಕಾಗಿ ಅದಕ್ಕೊಂದೇನೋ ಅಂತಿಮ ವ್ಯವಸ್ಥೆ ಮಾಡಲೇಬೇಕು, ಮಾಡಿದ್ದಿರಬಹುದು. ಆದ್ರೆ $100 ಬಿಲಿಯನ್ ಕ್ವಶನ್ ನನಗೇನು ಕಾಡ್ತಾ ಇದೆ ಅಂತಂದ್ರೆ, ಯಾವುದೇ ಶವವನ್ನ ಹೂಳುವಾಗ ಅದರ ಜೊತೆಗೆ ATM card, PAN card ಅವುಗಳನ್ನು ಸೇರಿಸಿ ಹೂತು ಬಿಡುವಂತಹ ಸ್ಥಿತಿ ಆ ಪಂಚಾಯತ್ ಅಧ್ಯಕ್ಷರೋ, ಕಾರ್ಯದರ್ಶಿನೋ, ಉಪಾಧ್ಯಕ್ಷರೋ, ಮೆಂಬರ್ಗಳು, ಒಟ್ಟಿನಲ್ಲಿ ಜನಪ್ರತಿನಿಧಿಗಳು ಗ್ರಾಮ ಪಂಚಾಯತಿ ಅಂತ ಅನ್ನುವಾಗ ಅಂತಹ ಒಂದು ಆತುರ ಏನಿತ್ತು ಅಂತ ಅನ್ನುವಂತಹ ಪ್ರಶ್ನೆ ಖಂಡಿತ ನನಗೆ ಕಾಡ್ತದೆ, ನಿಮಗೂ ಕಾಡಬೇಕು ಅಂತ ನಾನು ಬಯಸ್ತೀನಿ. ಇನ್ನು ಇವತ್ತು ಬಂದಿರುವ ಸುದ್ದಿ ಏನಿದೆ ಅಂತಂದ್ರೆ, ಒಂದು ಕಳೇಬರ ದೊರಕಿದೆ, ಅಸ್ಥಿಪಂಜರ ದೊರಕಿದೆ ಅಂತ ಅನ್ನೋ ಅಂಥದ್ದು. ಅಂದ್ರೆ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ, ಆ ನೇತ್ರಾವತಿಯ ಘಟ್ಟದಲ್ಲೋ ಅಥವಾ ಆ ನದಿ ತೀರದಲ್ಲೋ ಅಥವಾ ಆ ಕಾಡಿನಲ್ಲೋ ಈ ಥರದ ದೇಹಗಳನ್ನ ಹೂತು ಹಾಕಿರುವುದು ನಿಜ. ಆ ಸಾಕ್ಷಿ ಫಿರ್ಯಾದುದಾರ ಬಂದು ಏನು ಹೇಳಿದ್ರಲ್ಲ ಅದು ಸತ್ಯ ಅಂತ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಈಗ ನಮಗಿರುವಂತಹ ಪ್ರಶ್ನೆ, ಕಳೆದ ವಾರ ಇದ್ರ ಬಗ್ಗೆ ಮಾತಾಡುವಾಗ್ಲೂ ಕೂಡ ನಾವು ಈ ಪ್ರಸ್ತಾಪವನ್ನ ಮಾಡಿದ್ವಿ. ನಮಗಿರುವಂತಹ ಪ್ರಶ್ನೆ, ರಾಜ್ಯದ ಹಲವು ಕಡೆಯಿಂದ ಬಂದಂತಹ ಜನ ಇಲ್ಲಿ ನಾಪತ್ತೆಯಾಗಿದ್ದಾರೆ ಅಥವಾ ಸಾವು ಸಂಭವಿಸಿರಬಹುದು. ಅಂತಹ ಜನಗಳಿಗೆ ಒಂದು ಮಾಹಿತಿಯನ್ನ ಕೊಟ್ಟು ಈ ತರದಲ್ಲಿ ಒಂದು ಕ್ರಮವನ್ನ ರಾಜ್ಯ ಸರ್ಕಾರ ತಗೊಂಡಿದೆ, ವಿಶೇಷ ತನಿಖಾ ತಂಡ ಆ ಕೆಲಸವನ್ನ ಮಾಡ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ನಮ್ಗೆ ನಾವು ನೆನಪಿಸ್ಕೊಳ್ಬೇಕು, ಹಾಸನದ ಪ್ರಜ್ವಲ್ ರೇವಣ್ಣ ಪ್ರಕರಣ ಅಂತಾನೆ ನಾವೇನ್ ಕರಿತೀವಿ, ಆ ಪ್ರಕರಣದ ಸಂದರ್ಭದಲ್ಲಿ ಕೂಡ SITಯನ್ನ ಮಾಡಿ SIT ಮೂಲಕ ಯಾರು ಬೇಕಾದರೂ ಬಂದು ನಿಮ್ಮ ದೂರುಗಳನ್ನ ಸಲ್ಲಿಸೋದಕ್ಕೆ, ನಿಮ್ಮ ನೋವುಗಳನ್ನ ಹೇಳ್ಕೋದಕ್ಕೆ ಅವಕಾಶ ಇದೆ ಅಂತ ಹೇಳಿತ್ತಲ್ಲ, ಅಂತಹ ಕ್ರಮ ಈಗ ಈ ಪ್ರಕರಣದಲ್ಲೂ ಕೂಡ ಅಗತ್ಯ ಇದೆ. ಯಾಕೆ ಈ ಮಾತು ಹೇಳ್ತೀನಿ ನಾನು ಅಂತಂದ್ರೆ, 80ರ ದಶಕದಿಂದನೇ ಇಂತಹ ಪ್ರಕರಣಗಳು ಬೆಳಕಿಗೆ ಬಂದಿದ್ದಾವೆ ಮತ್ತು ಕೆಲವರು ಅದನ್ನ ಪ್ರತಿಭಟನೆ, ಪ್ರತಿರೋಧ, ದೂರು ಇಂಥದ್ದೆಲ್ಲ ದಾಖಲು ಮಾಡಿದ್ರೂ ಕೂಡ ಅಸತ್ಯವೂ ಕೂಡ ಹೂತು ಹೋಗಿರುವಂತಹ ಸನ್ನಿವೇಶ ಅಲ್ಲಿ ಇದೆ ಅಂತ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. 80ರ ದಶಕದಲ್ಲಿ ಕರ್ನಾಟಕದ ವಿಧಾನಸಭೆಯಲ್ಲಿ ಚರ್ಚೆಗಳಾಗಿದ್ದಾವೆ, ಅಲ್ಲಿ ನಡೆದಂತಹ ಅಸಹಜ ಸಾವುಗಳು ಮತ್ತು ಸತ್ತಂತಹ ವ್ಯಕ್ತಿಗಳ ಕುಟುಂಬದವರು ಬಂದು ಕೇಳಿದಾಗ್ಲೂ ಕೂಡ ಅವರಿಗೆ ಮಾಹಿತಿಯನ್ನ ಕೊಡದೇ ಇರೋದು, ದೂರು ದಾಖಲೆ ಮಾಡ್ಕೊಳ್ಳದೆ ಇರೋದು, ಅಂದ್ರೆ ಈ ತರದ ಪೊಲೀಸ್ ವ್ಯವಸ್ಥೆಯ ಅಥವಾ ಪೊಲೀಸ್ ಅಧಿಕಾರಿಗಳ ಅಸಹಜ ನಡವಳಿಕೆ, ಹೇಗೆ ಈ ಕಡೆ ಅಸಹಜ ಸಾವುಗಳು ಸಂಭವಿಸಿದಾವೋ ಹಾಗೇನೆ ಅಸಹಜ ನಡವಳಿಕೆ. ಯಾಕೆಂತಂದ್ರೆ ನಮ್ಮ ವಿಧಾನಸಭೆಯ ಕಡತಗಳಲ್ಲಿ ಸಿಕ್ಕಿರುವಂತಹ ಒಂದು ಅಂಶವನ್ನು ನಾನು ಹೇಳೋದಕ್ಕೆ ಬಯಸ್ತೀನಿ. ಇಲ್ಲಿ ಶಿರಗುಪ್ಪದ ಶಾಸಕರು ವಿಧಾನಸಭೆಯಲ್ಲಿ ಎದ್ದು ನಿಂತು ಪ್ರಶ್ನೆ ಕೇಳ್ತಾರೆ, Dharmastala ಸುತ್ತಮುತ್ತ ಈ ತರದ ಪ್ರಕರಣಗಳು ನಡೀತಾ ಇದ್ದಾವೆ, ನನ್ನ ಕ್ಷೇತ್ರದಲ್ಲಿ ಇರುವಂತಹ ವೆಂಕೋಬರಾವ್ ಎನ್ನುವಂತಹ ಒಬ್ಬ ವಯೋವೃದ್ಧರು ತಮ್ಮ ಮಗ Dharmastala ಕ್ಕೆ ಹೋದವನು ವಾಪಸ್ ಬಂದಿಲ್ಲ, ಹಾಗಾಗಿ ಒಂದು ದೂರು ದಾಖಲಿಸ್ಕೋಬೇಕು ಅಂತ ಕೇಳೋದಕ್ಕೆ ಆ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವರಿಗೆ ಚಿತ್ರಹಿಂಸೆ ಕೊಟ್ಟರು ಮತ್ತು ಅವರನ್ನ ಅರೆನಗ್ನಾವಸ್ಥೆಯಲ್ಲಿ ಲಾಕಪ್ಪಲ್ಲಿ ಇಟ್ಟರು ಮತ್ತು ಅವರ ಕೈಯಲ್ಲಿ ಇದ್ದಂತಹ ಅಲ್ಪ ಸ್ವಲ್ಪ ಹಣ ಮತ್ತು ಕೈಯಲ್ಲಿದ್ದಂತಹ ವಾಚನ್ನು ಕಿತ್ತುಕೊಂಡು ಈ ಪ್ರಕರಣದ ಸುದ್ದಿಗೆ ನಿಮ್ಮ ಮಗ ಸತ್ತೋಗಿದ್ದಾನೆ ಅಂತನ್ನುವಂತಹ ಸುದ್ದಿಯನ್ನ ಇಟ್ಕೊಂಡು ಮತ್ತೆ ಈ ಕಡೆ ತಲೆ ಹಾಕಕೂಡುದು ಅಂತ ಎಚ್ಚರಿಕೆಯನ್ನ ಹಾಕಿ ಕಳಿಸಿದ್ದಾರೆ ಅಂತ ವಿಧಾನಸಭೆಯಲ್ಲಿ ಚರ್ಚೆ ಆಗಿದೆ ಅಂತನ್ನುವುದು ಮಾಹಿತಿಗಳು ಜೀವಂತವಾಗಿ ಇವತ್ತಿಗೂ ಇದಾವೆ ನಮ್ಮ ವಿಧಾನಸಭೆಯ ಕಡತಗಳಲ್ಲಿ ಅಂತ ನಮ್ಮ ಸಾಮಾಜಿಕ ಮಾಧ್ಯಮಗಳಲ್ಲಿ ಓಡಾಡ್ತಾ ಇದ್ದಾವೆ. ಆಗ ರಾಮಕೃಷ್ಣ ಹೆಗಡೆ ಅವರು ರಾಜ್ಯದ ಮುಖ್ಯಮಂತ್ರಿಗಳು, ಸೊ ಅವರನ್ನ ಗಟ್ಟಿಸಿ ಕೇಳ್ತಾರೆ ಶಾಸಕರು, ಯಾರು ಈ ಪ್ರಸ್ತಾಪಗಳನ್ನೆಲ್ಲ ಮಾಡಿದಾರೋ, ಯಾರು ಈ ಚರ್ಚೆಯಲ್ಲಿ ಭಾಗವಹಿಸಿದಾರೋ ಅವರು ಯಾವಾಗ ಉತ್ತರ ಕೊಡ್ತೀರಿ ಹೇಳಿ ಅಂತ ಕೇಳ್ತಾರೆ. ಹಾಗೆ ಕೇಳಿದಾಗ ರಾಮಕೃಷ್ಣ ಹೆಗಡೆ ಅವರು ಉತ್ತರ ಕೊಡ್ತಾರೆ, ನೀವು ಕೇಳಿದ ತಕ್ಷಣ ನಾನು ಉತ್ತರ ಕೊಟ್ಬಿಡ್ಬೇಕು ಅಂತ ಎಲ್ಲಿದೆ, ನಂಗಾದಾಗ ಕೊಡ್ತೀನಿ ಅನ್ನುವ ಥರದ, ಅಂದ್ರೆ ಆ ಅಡಾಶಿಯಸ್ ಬಿಹೇವಿಯರ್ ಒಬ್ಬ ಜನಪ್ರತಿನಿಧಿಯ ಕಡೆಯಿಂದ ಬರ್ತದೆ ಅಂತಂದ್ರೆ ಅಂದಿನಿಂದ ಇಂದಿನವರೆಗೂ ಕೂಡ ಆಡಳಿತದಲ್ಲಿ ಇರುವವರು ಅಲ್ಲಿ ಸಂಭವಿಸಿದಂತಹ ಅಸಹಜ ಸಾವುಗಳು ಅಂತ ಕರೆಯಲ್ಪಡುವಂತಹ ಈ ಪ್ರಕರಣಗಳ ಬಗ್ಗೆ ಗಂಭೀರವಾಗಿ ತಲೆ ಕೆಡಿಸ್ಕೊಳ್ಳಿಲ್ಲ. ಅವತ್ತೇ ತಲೆ ಕೆಡಿಸ್ಕೊಂಡಿದ್ರೆ ಎಷ್ಟೋ ಜೀವಗಳನ್ನ ಉಳಿಸ್ಬೋದಾಗಿತ್ತು ಮತ್ತು ಈ ರೀತಿಯಲ್ಲಿ ಒಂದು ಬೆಳವಣಿಗೆಗಳಾಗದೇ ಇದ್ದ ಹಾಗೆ ಕೂಡ ತಡೆಗಟ್ಟಬಹುದಾಗಿತ್ತು. What ever it is, ಈಗ SIT form ಆಗಿದೆ ಮತ್ತು SIT ತನ್ನ ಕೆಲಸವನ್ನ ಶುರು ಮಾಡಿದೆ. ಕೆಲಸವನ್ನ ಶುರು ಮಾಡಿದ ಮರುದಿನದಿಂದಲೇ ನಮ್ಮ ರಾಜ್ಯದ ವಿರೋಧ ಪಕ್ಷ ಶುರು ಹಚ್ಕೊಂಡ್ಬಿಟ್ಟಿದೆ. ಅದೇನೋ ಈ ಪ್ರಕರಣದ ಹಿಂದೆ ಕೇರಳ ಸರ್ಕಾರ ಇದೆ, ಅರೆ ಕೇರಳ ಸರ್ಕಾರಕ್ಕೂ ಇದಕ್ಕೂ ಏನ್ ಸಂಬಂಧ ನನ್ಗೆ ಗೊತ್ತಿಲ್ಲ. ಆ ಮಾತನ್ನ ಆಡಿದಂತಹ ಆರ್ ಅಶೋಕು ಅಥವಾ ಅಶ್ವಥ್ ನಾರಾಯಣ್ ಅವರೇನೆ ದೃಷ್ಟಾಂತನೂ ಕೊಡಬೇಕು. ಕೇರಳ ಸರ್ಕಾರ ಇದೆ ಅಂತ ಹೇಳೋದಕ್ಕೆ ಅವ್ರ ಕೈನಲ್ಲಿ ಸಾಕ್ಷಿ ಪುರಾವೆಗಳು ಏನಿದಾವೆ? ನಾವು ರಾಜ್ಯದ ಜನರಾಗಿ ಆ ಪ್ರಶ್ನೆನ ಕೇಳುವ ಅಧಿಕಾರ ನಮಗಿದೆ. ಕೇರಳ ಸರ್ಕಾರ ಆ ಥರದ ಅದ್ರ ಹಿಂದಿದೆ ಅಂತ ಹೇಳುವಂಥದ್ದನ್ನ ಅವ್ರು ಸಾಬೀತುಪಡಿಸ್ಬೇಕು, ಸಾಕ್ಷಿ ಆಧಾರಗಳನ್ನ ಕೊಡಬೇಕು. ಎರಡನೇದಾಗಿ ಇದು ಕಮ್ಯುನಿಸ್ಟರ ಕುತಂತ್ರ ಅಂತ ಹೇಳಿದ್ರು. ಸೊ ಕಮ್ಯುನಿಸ್ಟ್ ಪಾರ್ಟಿಯವರು ಇವತ್ತು ಹೇಳ್ತಿದ್ದಾರೆ, ಹೌದು ಅನ್ಯಾಯದ ವಿರುದ್ಧ ನಾವೇ ಇರೋದು, ಯಾವತ್ತೂ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಹಾಗಾಗಿ ಇದು ಅನ್ಯಾಯ ಅಂತ ಅನ್ನೋದು ಸಾಬೀತಾಗುವ ಹೊತ್ತಿನಲ್ಲೂ ನಾವಿದ್ದೀವಿ ಅಂದ್ರೆ ತಪ್ಪೇನು ಅಂತನ್ನುವಂತಹ ಒಂದು ಮಾತುಗಳು ಆ ವಲಯದಿಂದನೂ ಕೂಡ ಕೇಳಿ ಬರ್ತಾ ಇದೆ. ಆದರೆ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ, ಜವಾಬ್ದಾರಿಯುತ ಜನಪ್ರತಿನಿಧಿಗಳಾಗಿ ಇಂತಹ ಪ್ರಕರಣಗಳಲ್ಲಿ ಆಯಿತು ಸತ್ಯ ಹೊರಗೆ ಬರಲಿ, ಸುಳ್ಳು ಓಡಾಡ್ತಾ ಇತ್ತು, ಇನ್ನು ಸತ್ಯ ಹೊರಗೆ ಬರುತ್ತೆ ಅಂತ ಅನ್ನುವ ಮಾತುಗಳನ್ನು ಕೇಳಿಸ್ಕೊತಾ ಇದ್ವಿ. ಸೊ ಸತ್ಯ ಹೊರಗೆ ಬರಲಿ ಅಂತ ಹೇಳಬೇಕಾ ಅಥವಾ ಈ ಥರದಲ್ಲಿ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡಬೇಕಾ? ಇದರ ಜೊತೆಗೆ ಇದೆಲ್ಲಕ್ಕಿಂತ ಇನ್ನೊಂದು ಆಘಾತಕಾರಿ ಸಂಗತಿ ನಿನ್ನೆಯಿಂದ ಓಡಾಡ್ತಾ ಇರೋ ಅಂಥದ್ದು, ಯಾವ ಮೊಹಂತಿಯವರು SITಯ ನೇತೃತ್ವವನ್ನು ವಹಿಸಿದಂತಹ ದಕ್ಷ ಪೊಲೀಸ್ ಅಧಿಕಾರಿ ಅಂತ ಕರೆಸಿಕೊಂಡಂತಹ ವ್ಯಕ್ತಿ, ಅವರನ್ನ ಕೇಂದ್ರ ಸೇವೆಗೆ ತೆಗೆದುಕೊಳ್ಳುವಂತಹ ಆದೇಶ ಸದ್ಯದಲ್ಲಿಯೇ ಬರಲಿದೆ ಮತ್ತು ಅವರು ಆ ಲಿಸ್ಟಲ್ಲಿದ್ದಾರೆ. ಮತ್ತು ಇನ್ನು ಅದನ್ನ ಕುಚೋದ್ಯ ಅನ್ಬೇಕಾ, ಚೋದ್ಯ ಅಂತ ಅನ್ಬೇಕಾ, ಅಥವಾ ಆಕಸ್ಮಿಕ ಅನ್ಬೇಕಾ, ಕಾಕತಾಳೀಯ ಅನ್ಬೇಕಾ ಗೊತ್ತಿಲ್ಲ. ಕರ್ನಾಟಕದಲ್ಲಿ ಆ ಕೇಡರ್ನಲ್ಲಿ ಅವರೊಬ್ಬರದ್ದೇ ಹೆಸರಂತೆ, ಇದು ಮಾಧ್ಯಮಗಳಲ್ಲಿ ನಾನು ನೋಡಿರೋ ಅಂಥದ್ದು. ಸೊ ಅವರೊಬ್ಬರದ್ದೇ ಹೆಸರಂತೆ ಅಂದ್ರೆ ಎಲ್ಲಾದ್ರೂ ಸಂಬಂಧ ಇದೆಯಾ? ಮೊಹಂತಿಯವರು ಈ SITಯ ನೇತೃತ್ವವನ್ನು ವಹಿಸಿದ್ದಾರೆ ಮತ್ತು ಕ್ಷಿಪ್ರ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭ ಮಾಡ್ತಾ ಇರುವಾಗ ಇನ್ನೇನು ಒಂದಿಷ್ಟು ಕುರುಹುಗಳು ಸಿಗ್ತವೆ, ಸತ್ಯ ಏನು ಅನ್ನೋದು ಬೆಳಕಿಗೆ ಬರ್ತದೆ ಅಂತ ಅನ್ನುವ ಸಂದರ್ಭ ಬಂದಾಗ ಮೊಹಂತಿಯವರನ್ನ ಕೇಂದ್ರ ಸೇವೆಗೆ ಬರಮಾಡಿಕೊಳ್ಳುವಂತಹ ಕೆಲಸಕ್ಕೆ ಕೇಂದ್ರ ಸರ್ಕಾರ ಯಾಕೆ ಕೈ ಹಾಕ್ತು? ಕಾಯಬಹುದಾಗಿತ್ತಲ್ಲ, ಪ್ರತಿ ವರ್ಷ ಮಾಡ್ತಾರಂತೆ, ಅದನ್ನ ಮುಂದಿನ ವರ್ಷಕ್ಕೆ ಅವರನ್ನ ಮಾಡಬಹುದಾಗಿತ್ತಲ್ಲ. ಅಥವಾ IPS IAS ಕೇಡರ್ಗಳು ಯಾವ ಕ್ಷಣಕ್ಕೂ ಎಲ್ಲಿಂದ ಎಲ್ಲಿಗೂ ಹೋಗೋದಕ್ಕೆ ಬಾಧ್ಯರೇ ಅವರು ಅಂತನ್ನುವ ರೀತಿನಲ್ಲೇನೆ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಂತಹ ಸಂದರ್ಭ ಇರುವಾಗ ಅಷ್ಟು ಅವರು ಬೇಕೇ ಬೇಕು ಕೇಂದ್ರ ಸೇವೆಗೆ ಅಂದ್ರೆ ಇನ್ ಬಿಟ್ವೀನ್ ಕೂಡ, ಯಾಕೆಂದ್ರೆ ಬದಲಾವಣೆಗಳನ್ನ ಏನನ್ ಬೇಕಾದ್ರೂ ಮಾಡ್ಕೊಳ್ಳುವ, ತಿದ್ದುಪಡಿಗಳನ್ನ ಏನನ್ ಬೇಕಾದ್ರೂ ಮಾಡ್ಕೊಳ್ಳುವಂತಹ ಸಂಖ್ಯೆ ಮತ್ತು ಸಾಮರ್ಥ್ಯ ಇರುವಂತಹ ಸರ್ಕಾರ ತಾನೇ ನಮ್ಮ ಕೇಂದ್ರದಲ್ಲಿ ನಡೆಸ್ತಾ ಇರುವಂಥದ್ದು. ಹಾಗಾಗಿ ಆ ಹಂತದಲ್ಲೂ ಅವರನ್ನು ತಗೋಬಹುದಾಗಿತ್ತು. ಆದರೆ ಈಗ ಮೊಹಂತಿಯವರನ್ನ ಕೇಂದ್ರ ಸೇವೆಗೆ ಕರೆಸಿಕೊಳ್ಳುವಂತಹ ಲಿಸ್ಟಲ್ಲಿ ಅವರ ಹೆಸರಿದೆ ಅಂತ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಗಳನ್ನ ನಮ್ಮ ಮುಂದೆ ಹುಟ್ಟು ಹಾಕಿದೆ ಅಂತ ಅನ್ನೋದನ್ನ ನಾನು ಹೇಳೋದಕ್ಕೆ ಬಯಸ್ತೀನಿ. ಒಟ್ಟಾರೆಯಾಗಿ ನಮಗಿರೋದೇನಂತಂದ್ರೆ ನೂರಾರು ಜನ ನೊಂದಿದ್ದಾರೆ. Dharmastala ದ ಸುತ್ತಮುತ್ತಲಿನ ನಡೆದಂತಹ ಪ್ರಕರಣಗಳಲ್ಲಿ ನೂರಾರು ಜನ ನೊಂದಿದ್ದಾರೆ. ಆ ನೊಂದವರಿಗೆ ಒಂದು ಸರಿಯಾದಂತಹ ಉತ್ತರ ಸಿಗಬೇಕು, ಸಮಾಧಾನ ಸಿಗಬೇಕು ಅಂತ ಅನ್ನೋದು ಜನಶಕ್ತಿ ಮೀಡಿಯಾದ ನಿಜವಾದ ಹಾರೈಕೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಮತ್ತೆ ಹೇಳ್ತೀವಿ, ಯಾರೆಲ್ಲ ರಾಜ್ಯದಲ್ಲಿ ಬಾಧಿತರಿದ್ದಾರೆ, ಯಾವತ್ತೋ ತನ್ನ ಮನೆಯಿಂದ ಹೋದವರು ವಾಪಸ್ ಬರದೇ ಇದ್ದಂತಹ ಕುಟುಂಬಗಳು ಯಾರಿದ್ದಾರೆ, ಬಂಧು ಮಿತ್ರರು ಯಾರಿದ್ದಾರೆ, ನೆಂಟರಿಷ್ಟರು ಯಾರಿದ್ದಾರೆ, ಗೆಳೆಯರು, ಸ್ನೇಹಿತರು, ಸಂಗಾತಿಗಳು, ಬಳಗ ಯಾರಿದ್ದಾರೆ, ಅವರುಗಳು ಈಗ ಮುಂದೆ ಬಂದು ನಮ್ಮ ಮನೆಯಲ್ಲೂ ಕೂಡ ಇಂಥದ್ದೊಂದು ಆಗಿತ್ತು ಅಂತ ಹೇಳುವಂತಹ ಒಂದು ಧೈರ್ಯವನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗಬೇಕು. ಮತ್ತು ಸರ್ಕಾರ ತಕ್ಷಣವೇ ಒಂದು ಹೆಲ್ಪ್ಲೈನನ್ನು ಮಾಡಿ ಯಾರು ದೂರು ಕೊಡಲಿಕ್ಕೆ ಮುಂದೆ ಬರ್ತಾರೋ ಅವರಿಗೆ ವಿಟ್ನೆಸ್ ಪ್ರೊಟೆಕ್ಷನ್ನಿನ ಆ ಸ್ಕೀಮಿನ ಅಡಿಯಲ್ಲಿ ಅವರಿಗೆ ರಕ್ಷಣೆಯನ್ನು ಕೊಡಬೇಕು, ಅವರ ಗೋಪ್ಯತೆಯನ್ನು ಕಾಪಾಡಬೇಕು ಅಂತ ಅವರು ಬಯಸಿದರೆ ಗೋಪ್ಯತೆಯನ್ನೂ ಕಾಪಾಡುವ ಭರವಸೆಯನ್ನು ಕೊಟ್ಟು ನಿಜವಾಗಿ ಹೂತು ಹೋಗಿರುವಂತಹ ಸತ್ಯವನ್ನ ಹೊರಗೆಳೆಯೋದಕ್ಕೆ ಖಂಡಿತ ಸಾಧ್ಯ ಆಗಬೇಕು. ಇಲ್ಲಿಗೆ ಒಂದು ಇತಿಶ್ರೀ ಹಾಡಲಿಕ್ಕೆ ಆಗಬೇಕು. ಮತ್ತು ಈ ನಂತರ ಈ ಥರದ ಅಸಹಜ ಸಾವುಗಳು ಅನ್ನುವ ಹೆಸರಿನಲ್ಲಿ ಯಾರ ಜೀವವೂ ಬಲಿಯಾಗಬಾರ್ದು, ಯಾರ ಮೇಲೆ ಅತ್ಯಾಚಾರಗಳು ನಡೀಬಾರ್ದು, ದೌರ್ಜನ್ಯ ಹಿಂಸೆಗಳು ನಡೀಬಾರ್ದು ಅಂತ ಅನ್ನೋದು ನಮ್ಮ ಆಶಯ, ನಿಮ್ಮ ಆಶಯವೂ ಅದೇ ಅಂತ ನಾನು ಭಾವಿಸ್ತೀನಿ. ಇದಾಗಿತ್ತು ಈ ಕ್ಷಣದ ಇವತ್ತಿನ ಈ ಮಾತುಕತೆಯ ಭಾಗವಾಗಿ ನಿಮ್ಮ ಮುಂದೆ ಹಂಚ್ಕೊಳ್ಳೋ ಅಂಥದ್ದು. Janashakthi Media ನಿಮ್ಮ ಮೀಡಿಯಾ. ಜನಶಕ್ತಿ ಮೀಡಿಯಾವನ್ನು ನೀವು ಇದುವರೆಗೂ ಸಬ್ಸ್ಕ್ರೈಬರ್ ಆಗಿಲ್ಲದೆ ಇದ್ದರೆ ಪಕ್ಕದಲ್ಲೇ ಒಂದು ಬೆಲ್ ಐಕಾನ್ ಇದೆಯಲ್ಲ, ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬರ್ಸ್ ಆಗಿ ಮತ್ತು ಇಂತಹ ಸುದ್ದಿಗಳನ್ನು ನಿಮ್ಮ ಜೊತೆ ನಾವು ಹಂಚ್ಕೊಂಡಿದ್ದನ್ನು ನೀವು ನಿಮ್ಮ ಬಂಧು ಬಳಗಕ್ಕೆ ಹಂಚಿ. Janashakthi Media ದ ಒಂದು ಭಾಗ ಜನಶಿಕ್ಷಣ ಕೂಡ. ಹಾಗಾಗಿ ಆ ಜನಶಿಕ್ಷಣದ ಭಾಗವಾಗಿ ನೀವು ನಮ್ಮ ಜೊತೆಗೆ ಸೇರಿ ಅಂತ ಮಾತುಕತೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.